ನಾಗದೇನಹಳ್ಳಿ ಎಂಪಿಸಿಎಸ್ ಜೆಡಿಎಸ್ ಬೆಂಬಲಿತರ ತೆಕ್ಕೆಗೆ. ಅಧ್ಯಕ್ಷರಾಗಿ ಎನ್ವಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಎಂ ಚಂದ್ರಶೇಖರ ಆಯ್ಕೆ. ಮತದಾನದ ವೇಳೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತರ ಮಧ್ಯೆ ಮಾತುಕತೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಪೇರ್ಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ನಾಗದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಎನ್ವಿ ಮಂಜುನಾಥ್, ಕಾಂಗ್ರೆಸ್ ಬೆಂಬಲಿತ ಎನ್ಆರ್ ನಾರಾಯಣಮೂರ್ತಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಎಂ ಚಂದ್ರಶೇಖರ, ಕಾಂಗ್ರೆಸ್ ಬೆಂಬಲಿತ ಎನ್ ಶ್ರೀನಿವಾಸಪ್ಪ ಎಂಬುವರು ನಾಮಪತ್ರ ಸಲ್ಲಿಸಿದ್ದರು. ಎನ್ವಿ ಮಂಜುನಾಥ್ ಏಳು ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಎಂ ಚಂದ್ರಶೇಖರ್ ಏಳು ಮತ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾದ ಲೀಲಾವತಿರವರು ಘೋಷಣೆ ಮಾಡಿದರು. ಮತದಾನದ ವೇಳೆ ಮಾತುಕತೆ. ಕಾಂಗ್ರೆಸ್ ಬೆಂಬಲಿತ ನಾಮನಿರ್ದೇಶಕರಾದ ನಾರಾಯಣಸ್ವಾಮಿರವರು ತಮ್ಮ ಮತ ಚಲಾಯಿಸಲು ಮುಂದಾದಾಗ ಜೆಡಿಎಸ್ ಬೆಂಬಲಿತ ನಿರ್ದೇಶಕರು ನಾಮನಿರ್ದೇಶಕರಿಗೆ ಮತ ಚಲಾಯಿಸಲು ಹಕ್ಕು ಇಲ್ಲ ಎಂದು ಹೇಳಿದಾಗ ಎರಡು ಪಕ್ಷದ ಬೆಂಬಲಿತರ ನಡುವೆ ಕೆಲಕಾಲ ಮಾತುಕತೆ ನಡೆದು ಚುನಾವಣಾ ಅಧಿಕಾರಿ ಬೈಲಾದಲ್ಲಿ ನಾಮನಿರ್ದೇಶಕರು ಮತ ಚಲಾಯಿಸಬಹುದು ಎಂದು ಇದೆ ಎಂದು ಹೇಳಿದಾಗ ಚುನಾವಣೆ ಮುಂದುವರಿದು ಶಾಂತಿಯುತವಾಗಿ ಮುಕ್ತಾಯವಾಯಿತು. ಜೆಡಿಎಸ್ ಬೆಂಬಲಿತರ ಸಂಭ್ರಮಾಚರಣೆ. ಜೆಡಿಎಸ್ ಬೆಂಬಲಿತರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಚೇರಿ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನೂತನ ಆಯ್ಕೆಯಾದ ಅಧ್ಯಕ್ಷರು ಮಾತನಾಡಿ, ಪಕ್ಷಾತೀತವಾಗಿ ಎಲ್ಲ ನಿರ್ದೇಶಕರು ಹಾಗೂ ಸಂಘದ ಸರ್ವ ಸದಸ್ಯರ ಸಹಕಾರ ಹಾಗೂ ಗ್ರಾಮದ ಹಿರಿಯ ಮುಖಂಡರ ಬೆಂಬಲದೊಂದಿಗೆ ಡೇರಿಯ ಸರ್ವತೋಮುಖ ಬೆಳವಣಿಗೆಗೆ ಶ್ರಮ ವಹಿಸುವುದಾಗಿ ಹೇಳಿದರು. ಹಾಲು ಉತ್ಪಾದಕ ಸಂಘವನ್ನು ಮಾದರಿ ಸಂಘವಾಗಿ ರೂಪಿಸಲು ಶ್ರಮಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್, ವೇಣು, ಸುಬ್ರಹ್ಮಣ್ಯಾಚಾರಿ, ಲಕ್ಷ್ಮೀನಾರಾಯಣ್ ರೆಡ್ಡಿ, ಉಪೇಂದ್ರಾಚಾರಿ, ಚೌಡರೆಡ್ಡಿ, ದೇವರಾಜ್, ಲೋಕೇಶ್, ಮರಿಯಪ್ಪ, ಸುರೇಶ, ಜಯರಾಮ್ ರೆಡ್ಡಿ, ಶ್ರೀನಿವಾಸಪ್ಪ, ರಮೇಶ್, ಎನ್ವಿ ಶ್ರೀನಿವಾಸ್, ಪಾಪಾಚಾರಿ, ಡೇರಿ ಕಾರ್ಯದರ್ಶಿ ಕಿಶೋರ್ ಎನ್ಕೆ ಸೇರಿದಂತೆ ಮತ್ತಿತರರು ಇದ್ದರು.
ರೆಡ್ಡಿ, ಮಂಜುಳಮ್ಮ ಶ್ರೀನಿವಾಸ್ ಇವರು ಆಯ್ಕೆಯಾಗಿದ್ದು, ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಎನ್ ವಿ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ರವರು ಆಯ್ಕೆಯಾಗಿರ್ತಾರೆ. ಇನ್ನು ಮುಂದೆ ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕೆಂದು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅದಿದೆ, ಅದಿದೆ, ಅದಿದೆ.
ಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ನಿಮಿತ್ತ ಚಿಂತಾಮಣಿ ತಾಲೂಕು ಇದರದು ಈ ಸಂಘದ ಆ, ಆಡಳಿತ ಮಂಡಳಿ ಚುನಾವಣೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆ ನಡೆದಿತ್ತು. ಅದರಲ್ಲಿ ಹದಿನೇಳು ಹನ್ನೆರಡು ಜನ ಸದಸ್ಯರು ಆಯ್ಕೆ ಆಗಿದ್ದರು, ಆಡಳಿತ ಮಂಡಳಿ ಸದಸ್ಯರಾಗಿ ಆಯ್ಕೆ ಆಗಿದ್ದರು. ಒಂದು ಸ್ಥಾನ ಖಾಲಿ ಇತ್ತು, ಆ, ಪರಿಶಿಷ್ಟ ಪಂಗಡ ಸ್ಥಾನ ಖಾಲಿ ಇತ್ತು. ಈಗ ಇವತ್ತು ಆರನೇ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷ ಸ್ಥಾ- ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಇಲ್ಲಿ ಹನ್ನೆರಡು ಸ್ಥಾನನೇ ಇದ್ದಿದ್ದು, ಇದರಲ್ಲಿ ಈ ಸಂಘಕ್ಕೆ ಒಬ್ಬರು ಗೌರ್ಮೆಂಟ್ ನಾಮಿನಿನ ನೇಮಕ ಮಾಡಿದ್ದಾರೆ. ನೇಮಕ ಮಾಡಿರೋದ್ರಿಂದ ಅಲ್ಲಿಗೆ ಹದಿಮೂರು ಓಟು, ಹದಿಮೂರು ಜನ ಓಟು, ಹದಿಮೂರು ಜನರ ಹತ್ರ ನಾವು ಓಟನ್ನು ಹಾಕಿಸ್ಕೊಂಡಿದ್ದೀವಿ. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಕಂಟೆಸ್ಟ್ ಮಾಡಿದ್ರು, ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಕಂಟೆಸ್ಟ್ ಮಾಡಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ಎನ್ ಆರ್ ನಾರಾಯಣಮೂರ್ತಿ ಮತ್ತು ಎಂ ವಿ ಮಂಜುನಾಥ್ ಅವರು ಕಂಟೆಸ್ಟ್ ಮಾಡಿದ್ರು. ಎನ್ ಆರ್ ನಾರಾಯಣಮೂರ್ತಿ ಅವರು ಆರು ಮತಗಳನ್ನು ಪಡ್ಕೊಂಡ್ರು, ಎನ್ ವಿ ಮಂಜುನಾಥ್ ಅವರು ಏಳು ಮತಗಳನ್ನು ಪಡ್ಕೊಂಡ್ರು. ಅದೇ ಥರ ಉಪಾಧ್ಯಕ್ಷ ಸ್ಥಾನಕ್ಕೆ ಎಂ ಚಂದ್ರಶೇಖರ್ ಅವರು ಮತ್ತು ಎನ್ ಶ್ರೀನಿವಾಸಪ್ಪರವರು ಕಂಟೆಸ್ಟ್ ಮಾಡಿದ್ರು. ಅದರಲ್ಲಿ ಎಂ ಚಂದ್ರಶೇಖರ್ ಅವರು ಏಳು ಮತಗಳನ್ನು ಪಡ್ಕೊಂಡ್ರು, ಎನ್ ಶ್ರೀನಿವಾಸಪ್ಪರು ಆರು ಮತಗಳನ್ನು ಪಡ್ಕೊಂಡು ಅಧ್ಯಕ್ಷ ಸ್ಥಾನಕ್ಕೆ ಎನ್ ವಿ ಮಂಜುನಾಥ್ರವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಎಂ ಚಂದ್ರಶೇಖರ್ ಅವರು ಆಯ್ಕೆಯಾಗಿದ್ದಾರೆ.